ಸಿಎಂ ಸ್ಥಾನದ ವಿಚಾರಕ್ಕಾಗಿ ಈಗ ಮುಂದುವರೆದಿರುವಂತಹ ಪೈಪೋಟಿ, ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ನಡುವೆ ಭಾರಿ ಪೈಪೋಟಿ ನಡೆದಿದೆ. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ನಾಯಕರು ಬೇಸರವನ್ನ ಹೊರಹಾಕ್ತಿದ್ದಾರೆ. ಬಿಹಾರ ಚುನಾವಣೆ ಮೇಲೆ ಪರಿಣಾಮ ಆಗತ್ತೆ ಅನ್ನುವಂತಹ ಟೆನ್ಷನ್ ಎದುರಾಗ್ಬಿಟ್ಟಿದೆ. ಒಂದು ವೇಳೆ ಏನಾದ್ರೂ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ಬಿಟ್ರೆ, ಈಗಾಗಲೇ ಆ ಕಾಂಗ್ರೆಸ್ ಪಾಳ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಡಿ ಕೆ ಶಿವಕುಮಾರ್ ಹಾಗೆ ಸಿಎಂ ಸಿದ್ದರಾಮಯ್ಯ ನಡುವೆ ಭಾರಿ ಜಟಾಪಟಿ ಮುಂದುವರೆದಿದೆ ಅಲ್ಲ, ಅದ್ರ ಬಗ್ಗೆ ಏನಾದ್ರೂ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬಿಟ್ರೆ ಬಿಹಾರ ಚುನಾವಣೆಗೆ ಹೊಡೆತ ಬೀಳುತ್ತೆ ಅನ್ನುವಂತಹ ಕಾರಣಕ್ಕಾಗಿ ವರಿಷ್ಠರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಪರಿಣಾಮ ಆಗುವಂತಹ ಟೆನ್ಷನ್ ಎದುರಾಗಿದೆ. ಸೊ ರಾಜ್ಯ ನಾಯಕರಿಗೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಹೈಕಮಾಂಡ್ನ ನಾಯಕರು. ಹೈಕಮಾಂಡ್ಗೆ ಈಗ ಬಿಹಾರ ಚುನಾವಣೆ ಟೆನ್ಷನ್ ಎದುರಾಗಿದೆ. ಹೇಗಾದ್ರೂ ಮಾಡಿ ಶತಾಯಗತಾಯವಾಗಿ ಅಲ್ಲೂ ಕಾಂಗ್ರೆಸ್ ಅನ್ನೇ ಗೆಲ್ಲಿಸ್ಕೊಂಡು ಬರ್ಬೇಕು ಅಂತ ಹೇಳಿ ಈಗ ಪಣ ತೊಟ್ಟಿದ್ದಾರೆ. ಹಾಗಾಗಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಜಾಸ್ತಿ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸದ್ಯ ದೆಹಲಿ ನಾಯಕರ ಟಾರ್ಗೆಟ್ ಬಿಹಾರದ ಚುನಾವಣೆ. ಕರ್ನಾಟಕದಲ್ಲಿ ನಾಯಕತ್ವ ಗೊಂದಲದಿಂದ ಪರಿಣಾಮ ಬೀರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಬಿಹಾರ ಚುನಾವಣೆ ಮೇಲೆ ಪರಿಣಾಮ ಬೀರುವಂತಹ ಆತಂಕ, ಹೀಗಾಗಿ ರಾಜ್ಯ ನಾಯಕರಿಂದ ದೆಹಲಿ ನಾಯಕರ ಅಂತರವನ್ನ ಕಾಯ್ದು ಕಾಯ್ದುಕೊಳ್ತಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ಗೂ ಮೌನವಾಗಿರಲು ಸೂಚನೆ ಕೊಟ್ಟಿದ್ದಾರೆ. ನವೆಂಬರ್ವರೆಗೂ ಸೈಲೆಂಟ್ ಆಗಿರುವ ಪ್ರಯತ್ನ ಮಾಡ್ತಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಸೈಲೆಂಟ್ ಆಗಿರುವಂತೆ ಹೇಳಿದ್ದಾರೆ ಹೈಕಮಾಂಡ್ನ ನಾಯಕರು. ಸೊ ಎಐಸಿಸಿ ಮಲ್ಲಿಕಾರ್ಜುನ ಖರ್ಗೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಏನು ಮಾತನಾಡಬೇಡಿ, ಹೇಳಿ ಕೇಳಿ ಬಿಹಾರ ಚುನಾವಣೆ ಬರ್ತಾ ಇದೆ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕಾಗತ್ತೆ ನಾವು, ಅಲ್ಲೂ ಕೂಡ ಕಾಂಗ್ರೆಸ್ ಅನ್ನೇ ಗೆಲ್ಲಿಸ್ಬೇಕಾಗತ್ತೆ. ನಿಮ್ ಕಡೆ ಏನಾದ್ರು ಕಾನ್ಸಂಟ್ರೇಟ್ ಮಾಡಕ್ ಹೋದ್ರೆ ನಮ್ಗೆ ಅಲ್ಲಿ ಹೊಡೆತ ಬೀಳತ್ತೆ ಅನ್ನುವಂತಹ ಕಾರಣಕ್ಕಾಗಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ಗೆ ಹೆಚ್ಚು ಶಾಸಕರ ಬೆಂಬಲ ಇಲ್ಲ, ನನಗೆ ಸಂಪೂರ್ಣ ಬೆಂಬಲ ಇದೆ, ನಾನೇ ಐದು ವರ್ಷ ಸಿಎಂ ಅಧಿಕಾರ ಹಂಚಿಕೆ ಡೀಲ್ ಆಗಿಲ್ಲ. ಸಿದ್ದರಾಮಯ್ಯನವರ ಹೇಳಿಕೆ ಈಗ ಇಡೀ ಪಕ್ಷದಲ್ಲೇ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದೆ. ಡಿ ಕೆ ಶಿವಕುಮಾರ್ ಬಣದಲ್ಲಿ ಈ ಹೇಳಿಕೆ ತೀವ್ರ ಅಸಮಾಧಾನ ಬೆಂಕಿ ಹಚ್ಚಿದೆ. ಈ ಹೇಳಿಕೆ ಬೆನ್ನಲ್ಲಿ ಅಸಲಿ ನಂಬರ್ ಗೇಮ್ ಶುರುವಾಗಿದೆ. ಯಾರ ಬಲ ಎಷ್ಟು, ಯಾರ ಕೈ ಮೇಲುಗೈ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರು ನಾಯಕರ ಹಿಂದೆ ನಿಂತಿರುವಂತಹ ಶಾಸಕರು ಮತ್ತು ಸಚಿವರು ಯಾರು ಅನ್ನುವಂತಹ ಪ್ರಶ್ನೆ, ಪಕ್ಷದಲ್ಲಿ ಬಾಸ್ ಯಾರು ಎಂಬ ಅಸಲಿ ಆಟ ಶುರುವಾಗ್ಬಿಟ್ಟಿದೆ. ಪಕ್ಷದಲ್ಲಿ ಅನೇಕ ಶಾಸಕರು ನಾಯಕತ್ವ ಬದಲಾವಣೆ, ಆಗ್ಬೇಕು, ನಮಗೆ ಅನುದಾನ ಸಿಗ್ತಾ ಇಲ್ಲ, D C M D K Shivakumar ಅವರು ಸಿಎಂ ಆಗ್ಬೇಕು ಅಂತ ಹೇಳಿ ಕೆಲವರು ಬ್ಯಾಟ್ ಅನ್ನ ಬೀಸಿದ್ರೆ, ಇನ್ ಕೆಲವರು ಸಿದ್ದರಾಮಯ್ಯನವರೇ ಐದು ವರ್ಷ ಸಿಎಂ ಅಂತ ಹೇಳಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಸಿದ್ದರಾಮಯ್ಯ ಅವ್ರಿಗೆ ಶಾಸಕರಿಂದ ಆಯ್ಕೆ ಆಗಿ ಸಿಎಂ ಆಗಿದ್ದು ಸುಖ ಸುಮ್ನೆ ಇಳಿಸೋಕಾಗಲ್ಲ, ಯಾರೋ ಒಂದಿಬ್ರು ಡಿ ಕೆ ಶಿವಕುಮಾರ್ ಪರ ನಿಂತ್ರೆ ಖಂಡಿತ ಅದು ಅದೆಲ್ಲ ಸಾಧ್ಯ ಆಗಲ್ಲ. ಹೀಗಾಗಿ ಗುಂಪಿನಲ್ಲಿ ಗೋವಿಂದ ಯಾಕೆ, ಯಾರಿಗೆ ಶಾಸಕರು ಸಚಿವರ ಬೆಂಬಲ ಇದೆ ಅನ್ನೋದನ್ನ ನೋಡೋಣ, ಮೊದಲಿಗೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಬಲವನ್ನ ನೋಡೋಣ ಅಂತ ಹೇಳಾಗ್ತಾ ಇತ್ತು. ಸೊ ಈಗ ಎ I C C ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ D C M D K Shivakumar ಅವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ, ಮೌನಕ್ಕೆ ಜಾರಿದ್ದಾರೆ. ಸೈಲೆಂಟ್ ಆಗಿರ್ಬೇಕು, ಹೇಳಿ ಕೇಳಿ ಬಿಹಾರ ಚುನಾವಣೆ ಬರ್ತಾ ಇದೆ, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು, ಅದು ಬಿಟ್ಬಿಟ್ಟು ನಿಮ್ಮಲ್ಲಿ ಏನೇನ್ ಆಗ್ತಾ ಇದೆ ಗೊಂದಲಗಳು ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿ ನೇರಾನೇರವಾಗಿ ಹೇಳಿರುವಂಥದ್ದು.